ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕನ್ನಡ ತಾಯಿ ನಾನಲ್ಲ, ಕನ್ನಡ ಭಾಷೆಯೇ ನನ್ನ ಜೀವ.
ಮದುವೆಯ ವಯಸ್ಸು ಅಲ್ಲಿಲ್ಲಿ ಸೊಗಸು, ಮನ ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ಅಲ್ಲಿಲ್ಲಿ ಕುಣಿಸು, ಮನದಲ್ಲಿ ನೂರಾರು ಸೊಗಸು. ಮದುವೆಯ ವಯಸ್ಸು ಅಲ್ಲಿಲ್ಲಿ ಸೊಗಸು, ಮನ ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ಅಲ್ಲಿಲ್ಲಿ ಕುಣಿಸು, ಮನದಲ್ಲಿ ನೂರಾರು ಸೊಗಸು. ನನ್ನ ಪರಿಸ್ಥಿತಿ ಇದು ಒಂದು ಕುನ್ನಿ ಕೊಟ್ಟರು ಬೇಡ ಆಗದು ಅಲ್ಲ. ದಂಧೆ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಒಂದು ಕುನ್ನಿಗಿದ್ ಕಿಮ್ಮತ್ತು ಇರುವುದಿಲ್ಲ ನೋಡಿ. ಅದರಲ್ಲೂ ಫಸ್ಟ್ ಮನೆಗೆ ಇರುವುದಿಲ್ಲ. ನಮ್ಮ ಅಪ್ಪ ಚಿಕ್ಕಂಗ್ ಬೈತಾನ್ ಮಗ. ಯಾವ ರೀತಿ ಬೈತಾನಂತಂದ್ರೆ ಬೀದ್ಯಾಗ ಬಿದ್ದ ಸಾಯಿ ಅಂತೇನ. ನೀ ಯಾವತ್ತಿದ್ರು ಹಾದೆ ಮೇಲೆ ಬಿದ್ದ ಸಾಯವನೇ ಅಂತ ಹೇಳ್ತಾನೋ. ಕೆಲಸ ಇಲ್ಲ ಅಂತೇಳಿ ಯಾವ ಬಾಯಾಗ ಹೇಳಿದ್ನೋ ಏನೋ ಗೊತ್ತಿಲ್ಲ, ನಾ ಹಾದೆ ಮ್ಯಾಗೇ ಬಿದ್ಕೊಂಡಿದ್ದೀನಿ. ಅದ್ರಲ್ಲೂ ನಾ ಹಾದೆ ಮ್ಯಾಗ ಬಿದ್ದಾಗ ನಂಗೊಂದು ಮೂರ್ ಜನ ದೋಸ್ತರು ಸಿಗದ್ರು, ಭಾರಿ ಸ್ಟ್ಯಾಂಡರ್ಡ್ ದೋಸ್ತರು. ಅವ್ರದ್ದು ಮತ್ತೆ ಯಾರು ಯಾರು ಅವ್ರ ದೋಸ್ತರು, ಅವ್ರ ಹೆಸರೇ ಬರ್ಕೊ ಬಂದೀನಿ, ಒಂದೊಂದ್ಸಲ ನೆನಪಿರುವುದಿಲ್ಲ ಹೇಳಿ ಗೊತ್ತಾಯ್ತು. ನಮ್ ರಾಜು, ಯಾವ ರಾಜು ಅವ? ಯಾವ ರಾಜುನಾ? ಆ ಯಾವ ಯಾವುದೈನಾ? ಆ ಏ ಯಾವ್ದಾರು ಒಂದು ರಾಜು ಹೇಳ್ರ. ಆಸಾಮ್ ರಾಜು ನೋ ಮರೈನೆ, ಆಸಾಮ್ ರಾಜು. ಮತ್ತೆ ಮತ್ತೆ ಯಾರ? ಜೈರಾಜ್. ಆ ಜೈಪಾಲ್ ನೋ, ಜೈಪಾಲ್ ಒಬ್ಬ. ಆ ಮತ್ತು ಪೋಳ್ಯ. ಮತ್ತೆ ಅವ್ರು ಮೂರು ಜನ ಸೇರ್ಕೊಂಡು ರಮ್ಮಿ ಆಡಿ ಆಡಿ ನಂದು ಬೋರ್ಡ್ ಕೆತ್ತು, ಅವ್ರು ಕೆತ್ಕೊಳೋದಲ್ದೆ ನನಗೂ ಕೆತ್ತಿದ್ರು. ಕೆತ್ತದಿಲ್ದೆ ಇದೆ ಈ ಬಾಟ್ಲಿ ತಕೊಂಡು ಮಾರೋಕ್ ಕಳ್ಸಾರ್ ನಂಗೆ. ಹ್ಮ್ ನಂಗ ಅವ್ರು ಈ ಈ ಪರಿಸ್ಥಿತಿಗೆ ತೊಂದ್ರೆ ಹೇಳಿ ಬೇಜಾರಿಲ್ಲ. ನನ್ ದೋಸ್ತ ಕಾಸ ದೋಸ್ತ, ಎಂತ ದೋಸ್ತ ಅಂತ ಹೇಳಿ ನಾವು ಫ್ರೆಂಡ್ಶಿಪ್ ನಲ್ಲಿ ಕೇಕ್ ತಂದು ಕಟ್ ಮಾಡ್ತಿದ್ರು ಈ ಕಾಲೇಜ್ನಲ್ಲಿ ನಮ್ಮ ಮಂಜು ಬಾನವಳಿಕರು. ನಂಗೆ ಹೊಂಡಕ್ಕೆ ಆಗದ ಅಲ್ಲ, ನಿಮಗಂತೂ ನನ್ನ ಹೆಸರು ಗೊತ್ತಿಲ್ಲ ಬಿಡು, ಬೇಜಾರಿಲ್ಲ. ಹೆಸರು ಸುಬ್ರಾಯ ಹೇಳ ಹಾಕ್ದ, ಇಲ್ಲಿ ಹೆಸರು ತೋರಿಸ್ತಾ ಇದ್ದಾರೋ ಸುಬ್ರಾಯ ನೋಡ್ತಿ. ಯಾ ಸುಬ್ರಾಯ ನೋಡ್ದ ನನ್ ಫೋಟೋನೇಯ, ಕೆಳಗ್ ನೋಡ್ದು ಸುಬ್ರಾಯ ಅಲ್ಲ, ಅಲ್ಲಿ ನಮ್ಮಪ್ಪ ಅಮ್ಮ ಹಾಕದ ಹೆಸರೇ ಚೇಂಜ್ ಮಾಡ್ಬಿಟ್ಟ. ಏನು ನಮ್ಮ ಪರಿಸ್ಥಿತಿ ಏನ್ ಹೇಳುದು? ಹಾ, ಏನೂ ಇಲ್ಲ. ಒಂದು ಮದುವೆ ಆಗ್ಬೇಕಂತಂದ್ರೆ ಹೆಣ್ಣು ಕೊಡಕ್ ಯಾರೂ ತಯಾರಿಲ್ಲ. ಹೆಣ್ಣಿಗಾಗಿ ಹುಡುಕಾಟ. ಯಾವುದೇ ಒಂದು ಹೆಣ್ಣು ಸಿಗಿದ್ರು ಮದುವೆ ಆಗುವ ಮಾಡಿದ್ದೀನಿ. ವರದಕ್ಷಿಣೆ ಏನಾದ್ರೂ ಒಂದು ಏನಾದ್ರೂ ದಂಧೆ ಮಾಡುವ ಹೇಳಿ ಬಿಡಿ ಮಕ್ಕಳು ಹೆಣ್ಣೆ ಕೊಡುದಿಲ್ಲ. ಅದೇನ್ ಕೆಲಸ ಕೇಳ್ತಾರೋ, ಏನ್ ಮಾಡುದು? ಹೋಗು, ಈ ಓಣಿಯಾಗ ಎಲ್ಲಾದ್ರೂ ಹುಡುಗಿ ಇದೆ, ಪಪ್ಪಸಿ ಮಾರ್ತಾ ಹೋಗ್ತೀನಿ. ಯಾರು ಒಬ್ರು ಸಿಗದ್ರೆ ಪಪ್ಪಸಿ ಕುಡಿಸೋದು, ಮದುವೆ ಆಗುದೇಯ.
ಏ ನಿನ್ನ ಮೊಸಳಿ ಕಣ್ಣರ ಕಾಸು ಬರೇ ಬರ್ತಾವ ಹಾಯ್ತಾವ ಬರ್ತಾವ ಹಾಯ್ತಾವ, ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡು ಅಡ್ಡಾಡ್ತಾವ ಏನು ಮೊಸಡ್ಯಾಗರ.
ಎಂತ ಏನ್ ಮೊಸಡಿ ಮೊಕ್ಕ ಮುಸುಡಿ ಆದ್ರೆ ಮೋಸುಡಿ ಮೋಸುಡಿ ಅಂತ ಮೋಸುಡಿ ಬೋಸುಡಿ ತರ ಮಾತಾಡ್ತಿ.
ಏನೇ ಅಂತದ ನಿನ್ನ ಮೊಸಡಿ? ಮೊಸಡಿ ಅಂದ್ರ ಮಕ. ಹ್ಮ್ ಮೊಸಡಿ ಮೊಸಡಿ ಮೊಸಡಿ. ಏ ಬೋಸಡಿ ಅಲ್ಲ, ಮೊಸಡಿ ನಿನ್ನ ಮೊಸಡಿ ಆಗರ.
ಹ್ಮ್ ಮತ್ತೆ ಏನು
ಏನ ಅಲ್ಲ, ಹಾಯ್ ಪುಲ್ಲಿಂಗ
ಪುಲ್ಲಿಂಗ?
ನೀನಾ?
ಅದೇ ನಾ ಪುಲ್ಲಿಂಗನೇಯ.
ಅದ ಅಲ್ಲ, ನಂಗೆ ಯಾಕ ಡೌಟ್ ಬರಾಕತ್ತೈತಿ.
ಹ್ಮ್
ಈ ಪುಲ್ಲಿಂಗ ಅಂದ್ರೆ ಏನು?
ಪುಲ್ಲಿಂಗ ಅಂದ್ರೆ ಗೊತ್ತಿಲ್ಲ,
ಹ್ಮ್ ಕೆರ್ಕೋಬೇಡ, ಹೇಳು ಮುಂದೆ.
ಗೊತ್ತಿಲ್ಲ ನಿಂಗೆ ಪುಲ್ಲಿಂಗ ಅಂತ ಹೇಳಿದ್ರೆ?
ಗೊತ್ತಿದ್ರೆ ನೀನ್ ಯಾಕೆ ಕೇಳ್ತಿದ್ದೆ?
ಯಾವತ್ತು ಪುಲ್ಲಾಗಿರುವುದು ಪುಲ್ಲಿಂಗ ಅಂತಂತಾರೆ.
ಟೈಟು.
ಟೈಟು.
ಹಾ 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 ಹಾ
ಹ್ಮ್ ನಿಮ್ದು ಸ್ತ್ರೀದು ಲಿಂಗ.
ಸ್ತ್ರೀಲಿಂಗ ಯಾರ ಲಂಗ ಹಾಕೋತಾರ ನೋಡು, ಅವ್ರಿಗೆ ಅಂತಾರ ಸ್ತ್ರೀಲಿಂಗ.
ಹ್ಮ್ ಹಾ ಲಂಗ ಹಾಕೊಳ್ತಾರ, ಅದು ನೀ ಎತ್ಕೊಂಡು ಯಾಕೆ ತೋರಿಸ್ತಿ? ಅಲ್ಲಿ ಕುಂತರೆಲ್ಲ ಸರಿ ಇಲ್ವೇ ಮುಂದೆ?
ಏಯ್ ನಾನು ಹಾಕೊಳ್ಳೋದು ಹೇಳಿದೆ.
ಹ್ಮ್ ಹಾಕೊಳ್ಳೋದು ಹೇಳು ಹಿಂಗ, ಅದ್ ನೀನ್ ಎತ್ತುದೇನು?
ಸೊಳ್ಳೆ ಸೊಳ್ಳಿ ಕಡಿತಾವ ಸೊಳ್ಳಿ.
ಸೊಳ್ಳಿ ಕಡಿತಾವು ಕೊಯ್ಲ.
ಅದಕ್ಕ ಅದೆಲ್ಲ ಅದೆಲ್ಲ ಹೆಣ್ಮಕ್ಳ ವಿಚಾರ ನಿನಗೆ ಯಾಕೆ ಬೇಕು? ಹುಯಿಲಣ್ಣ
ಏ ಹೂ ಇಲ್ಲ, ಅಣ್ಣ ಎಲ್ಲ ಅಣ್ಣ ಎಲ್ಲ ಹೇಳ್ಬೇಡ. ಕೊಯ್ಲ್ ಕೊಯ್ಲ್ ಕಚ್ಕೋ ಫಸ್ಟು. ಸೊಳ್ಳೆ ಸೊಳ್ಳೆ ಕಚ್ಚುದಾದ್ರೆ.
ಕಟ್ಕೋ ನೀನ, ಅಲ್ಲಿ ನೀನ ಕಟ್ಕೋ.
ಹ ಏ ಹೂ ಇಲ್ಲ ಅಣ್ಣ ಎಲ್ಲ ಹೇಳ್ಬೇಡ್ವೆ, ಎಂತಕ್ಕೆ ಹೂ ಇಲ್ಲ ಅಂತ ಹೇಳಿ?
ಹುಯಿಲಣ್ಣ ಮತ್ತೆ ನಿನ್ನ ಹೆಸರು ಹಂಗ ಐತಲ್ಲ, ಮತ್ತ ಊರಾಗೆಲ್ಲ ಹಂಗ ಕರಿತಾರಲ್ಲ ನಂಗ.
ಹೂ ಇಲ್ಲ ಅಂತ ಹೇಳ್ಕೊಂಡು ಅಷ್ಟೇ ಇದು. ಗಂಡು ಮಕ್ಕಳು ಲಿಂಗ ಲಿಂಗಗಳು ಪುಲ್ಲಿಂಗಗಳು ಕರೀತಾರೆ. ನಮ್ ಸ್ತ್ರೀಲಿಂಗ ಯಾವತ್ತೂ ಕರೆಯುವುದಿಲ್ಲ.
ಹಂಗನ ಹಂಗಾರ ಪುಲ್ಲಿಂಗ.
ಹ್ಮ್ ನಮ್ದು ಯಾವ್ದೇ ಲಿಂಗ ಆಗೋಗ್ಲಿ, ನಿಮ್ದು ಯಾವ್ದು? ನಿಮ್ ನಿಮ್ಮ ಹೆಸರೇನು?
ಆಯ್ ನನ್ನ ಹೆಸರು ಗೊತ್ತಿಲ್ಲನು?
ಇಲ್ಲ. ಹ ರುಚಿ ಒಂದ್ಸಲ ಕೊಡ್ತೀನ ನೋಡ್ತಿ ರುಚಿನ?
ರುಚಿ. ಏನ ಎದ್ರ ರುಚಿ?
ಅದೇ ಓ, ನಿನ್ ಹೆಸರು ರುಚಿ ಅಂತ ಅದೇ ಇಲ್ಲ ಅಲ್ಲ, ನೀ ಮತ್ತೇನಾದ್ರೂ ತಿಂಡಿ ತಿಂದಿ ಏನೋಬಲ್ಲ ಅಂತ ಹಾಕೊಂಡೆ ನಾನು.
ಏ ನನ್ನ ಹೆಸರು ರುಚಿನ? ಹಾ ಮತ್ತ ನಾನು ತಿಂತೀಯೇನು? ನಾನು ಈಗ ಜಸ್ಟ್ ಅಲ್ಲಿ ಅಕ್ಕರ ಮನೆ ಒಳಗ ಮಸಾಲ ಆಲೂಗಡ್ಡಿದು ಪಲ್ಯ ಮಾಡಿದ್ರ ಅದನ್ನ ತಿಂದು ಬಂದೆ, ಮಸ್ತಿತ್ತು.
ಹ್ಮ್ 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 ಆದ್ರೆ ನೀನು ಬಾಳ ಊದು ಬಿಟ್ಟಿಯಲ್ಲೇ
ಯಾಕ ಊದಿದ್ರು ಒಂದ್ ಸಂಕಟ, ತೆಳ್ಳಗಿದ್ರು ಒಂದ್ ಸಂಕಟ, ನಿಮ್ದು ಏನ್ರ ಕಾಟ?
ಅಲ್ವೇ ಮರತಿ. ಒಂದೆರಡು ವರ್ಷದಿಂದ ನೀ ಹೇಗಿದ್ದಿ, ಡಿಂಗ್ರಿ ನಾಗರಾಜ್ ಇದ್ದಂಗಿದ್ದಿ. ಈಗ ನೋಡಿದ್ರೆ ದೊಡ್ಡ ಗಿರಿರಾಜ್ ಕೋಳಿ ಮೊಟ್ಟೆ ಹಾಕಕ್ ಬಂದಂಗಾಗಿದೆ.
ಅಲ್ಲ ಹೆಂಗರ ಇರ್ಬೇಕು ನಿಮ್ ಕಣ್ಣಿಗೆ ಅಂತ ನಾನು ಹೆಂಗಿರ್ಬೇಕು ಹೇಳ, ನಾನು ಸಾಕಾಗೈತಿ ನಿಮ್ ಸಂಬಂಧ ನನಗ.
ಹ ನೀ ನೀ ಸ್ತ್ರೀಲಿಂಗ ತರ ನೀರಿ
ಏಯ್, ನಾ ಸ್ತ್ರೀಲಿಂಗನ ಅದೇನಿ, ಅದಿರ್ಲಿ ಬಿಡು.
ಹ್ಮ್ ಹ್ಮ್
ಇವೇನು ಕೊಳ್ಳಾಗೆಲ್ಲ ಜೋತ್ ಬಿಡ್ಕೊಂಡ್ ಬಂದಿಲ್ಲ?
ನನ್ನ ಪರಿಸ್ಥಿತಿ ಬೇಡ ಬೇಡ ಇದು ಮಾರು ಪರಿಸ್ಥಿತಿ ಬಂದು ಹೋಗಿದೆ.
ಯಾಕೋ ಏನಾತು?
ಕೆಲಸ ಇಲ್ಲ, ಕೆಲಸ ದಂಧೆ ಏನು ಇಲ್ಲ. ಇದೆ ಇದು ಮಾರು ಮಾರೋಕ್ ಬಂದೀನಿ.
ಅಯ್ಯೋ ಅಂತ ಕಷ್ಟ. ಹೆಂಗೊಂದಿವು ಹೆಂಗೊಂದು ಇಪ್ಪತ್ತು ರೂಪಾಯಿ ಒಂದು ಯಾರಿಗಾರ ಬೇಕೇನ್ರಿ?
ಆ ಇಪ್ಪತ್ತು ರೂಪಾಯಿಗೊಂದು. ಯಾರಿಗೆಲ್ಲ ನಿಂಗೆ ಬೇಕು?
ನಂಗೆ ಬೇಡಪ್ಪ.
ಏ ಕುಡಿಯೇ, ತಂಪತ್ತಿದ್ ಕುಡಿಯೇ, ಕುಡಿಯೇ ಮರೈತಿ.
ಸೀವಲ್ಲೇನ? ಏ ಬೇಡ ನಂಗೆ, ನಂಗೆ ಬೇಡ.
ಮಾರಿ ಕೊಟ್ಲಿ ಬಂದು ಹೋಗ್ಲಿ.
ಹೋಲ್ ಮತ್ತೆ ಸಮಾಚಾರ?
ಮತ್ತೆ ಆ ಸಮಾಚಾರ ಏನಿಲ್ಲ, ಬೇರೆ ಕೆಲಸನಿಲ್ಲ ನಂಗೆ.
ಇದ ಒಂದೇ ಕೆಲಸ ಮಾಡ್ತೀನಿ, ಮತ್ತೆ ಬೇರೆ ಕೆಲಸ ಇಲ್ಲನ? ಹೌದಾ?
ಕೆಲಸ ಹುಡುಕಾಕತ್ತಿಲ್ಲ.
ಅಲ್ಲ, ನಿನಗೆ ಹುಯಿಲಣ್ಣ ಅಂತ ಯಾಕಿಟ್ರೆ? ಬೇರೆ ಹೆಸರು ಇದ್ದಿದ್ದಿಲ್ಲ ನಿಮ್ಮ ಮನ್ಯಾಗ?
ಈಯಪ್ಪ, ನನ್ನ ಹೆಸರು ಹುಯಿಲ ಅಂತಿದ್ರೆ ಏನಂತ ತಿಳ್ಕೊ ತಿಳ್ಕೊಂಡಿದ್ದೀನಿ?
ಹುಯಿಲಣ್ಣ
ಅಣ್ಣ ಅಲ್ಲವೇ ಮರೈತಿ, ನೀ ಅಣ್ಣ ಯಾಕಾಗ್ತಿ? ಅಣ್ಣ ಬ್ರೆಕೆಟ್ ನಲ್ಲಿ ಇಡು.
ಅದು ಅಂದು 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 ಅಭ್ಯಾಸ ಆಗಿ
ಹಾ, ಅಭ್ಯಾಸ ಮಾಡ್ಕೊಳಕ್ ಹೋಗ್ಬೇಡ, ಹುಯಿಲ ಅಷ್ಟೇ ಹೇಳು.
ಹುಯಿಲ
ಹುಯಿಲ ತಕೊಂಡು ಮತ್ತು ಅಣ್ಣ ಯಾಕೆ ನೀ ಎಲ್ಲ ಮಧ್ಯದಲ್ಲಿ ಸೇರಿಸ್ತಿ?
ಹುಯಿಲ ಹುಯಿಲ ಮಮ್ಮ ಮಮ್ಮ ಹಾ, ಏನಾಗತ್ತ ಮತ್ತೆ?
ಹಾ, ಬಾಳ್ ಹಾ ನುಯ್ಯಾಕ ಹೋಗ್ಬೇಡ, ನಮ್ಗೊಂಥರ ರೋಮೆಲ್ಲ ಎದ್ದೋಗ್ಬಿಡ್ತದ.
ಹೇಳೋ ಮನಸ್ಸು ಕೇಳೋ ವಯಸ್ಸು ಬಿಟ್ಟಿತ್ತುನು.
ಹಾ, ತುಂಬಾ ಜಿಗ್ ಜಿಗ್ ಗುಡಾಕತ್ತೈತಿ.
ಏನ
ಅಲ್ಲ, ಹಣೆಗೆ ಹಚ್ಚೋದು, ಹಣೆಗೆ ಹಚ್ಕೊಂಡು ಬಂದಿಲ್ಲ ಟಿಕ್ಲಿ, ಇಲ್ಲಿ ಪೂರ ಇಲ್ಲಿ ಪೂರ ಟಿಕ್ಲಿ ಹಚ್ಚಿದ್ ನಡೆ.
ನಾಯ್ ಬರೇ ಡ್ರೆಸ್ ಮೇಲೆ ಕಣ್ಣು, ಬರೇ
ಇದೆ, ನೀ ಬಾಳ ತಟ್ಟು ಶುರು ಮಾಡ್ಬೇಡ. ನಾ ನಾ ತಟ್ಟದೆ ಅಂದ್ರೆ
ಮತ್ತ ಬರೇ ಎಲ್ಲಾ ಬಿಡ್ತೀರಿ, ಹೆಣ್ಮಕ್ಳ ಡ್ರೆಸ್ಸಿಗೆ ಬರ್ತಾರೆ. ಹೆಣ್ಮಕ್ಳು ಏನಾರ ಹಾಕೊಲ್ ನಿಮ್ಗೆ ಎದಕ್ ಬೇಕ್ರೋ?
ಏ ಮಾರೆ,
ನಿಂದೇನು ಇದು? ಇಲ್ಲೊಂದು ಕಟ್ಕೊಂಡ್ ಬಂದಿ, ಇಲ್ಲೊಂದು ಹಾಕೊಂಡ್ ಬಂದಿ, ಇಲ್ಲೊಂದು ಜೋತ್ ಬಿಟ್ಕೊಂಡು ನಿಂದೇನು ಇದು ಡ್ರೆಸ್ ಹಾಕಾರ?
ನಾ ನಾವು ಜೋತಾದ್ರೂ ಬಿಟ್ಕೋತೀವಿ, ಹೇಗಾರು ಬಿಟ್ಕೊಂಡ್ರು ನಮ್ದು ಸರಿ ಇರ್ತದ.
ಒಂದರ ನೆಟ್ಟಕ್ ಹಾಕೊಂಡ್ ಬಾ. ಏನ್ ಸರಿ ಇರ್ತತಿ ನಿಂದ?
ನಿಮ್ದು ಹಂಗಲ್ಲ, ನಿಮ್ದೆಲ್ಲ ನೀ ನೀನ್ ನೋಡು, ಬಾಳ ಎತ್ತಕ್ ಹೋಗ್ಬೇಡ.
ನಮ್ದು ಹೆಂಗಿದ್ರು ಕರೆಕ್ಟ ಇರ್ತೈತಿ.
ಹಾ, ಮುಂದ್ ಕೂತಾರ ಸರಿ
ಏ ನಂದು ಉದ್ದ ಐತಿ ಡ್ರೆಸ್. ನಮ್ಮಪ್ಪ ಬ್ಯಾಡ ಬೇಡ ಅಂದ್ರೆ ಈ ತರ ಡ್ರೆಸ್ ಹೊಲ್ಸೇನ ಮಗಳ. ನಾಳೆ ಚಲೋ ಹುಡುಗ ಕೊಟ್ಟು ನಿನ್ಗೆ ಮದ್ವಿ ಮಾಡ್ತೀನ್ವಾ, ಚಂದ ಶಾಲಿ ಹುಡುಗಿಯರ್ ಕಲ್ತರಂಗ ಡ್ರೆಸ್ ಮಾಡ್ಕೊಂಡು ರೆಡಿಯಾಗಿ ಅಡ್ಡಾಡಂತೇನ. ಅದಕ್ಕ ನಾ ಹಿಂಗ ಅಡ್ಡಾಡೋದು ಸ್ವಲ್ಪ ಅಡ್ಡಾಡಕ್ ಕಾವು ಆಗೋಲ್ದಿದು.
ಮಾರೈತಿ. ನಿನ್ನ ಡ್ರೆಸ್ ಮಾತ್ರ ಉದ್ದ ಐತಿ, ನಿಂದ ಯಾವ ಪಾಡ್ತು ಉದ್ದಿಲ್ಲ.
ಹ್ಮ್ ಏಯ್ ಏನ ನಿಂದರ ಎಟ್ಟು ಉದ್ದಿರ್ಬೇಕು? ಏನ್ ದೊಡ್ಡ ಅಮಿತಾಬ್ ಬಚ್ಚನ ನೀ?
ಏ ನೋಡೆ, ನಾವು ನೋಡೆ ಎಷ್ಟು ಉದ್ದದವು.
ಅಯ್ಯ ಅಷ್ಟಕ್ಕೆ ನೆಟ್ಟ ನಿಂದಿರ್ತೀವಿ.
ಹಾ, ಏನ್ ನೆಟ್ಟು ನಿಂತೀನಿ?
ಹೋಲ್ ಬಿಡು ಹುಯಿಲಣ್ಣ, ಮತ್
ಹಾ, ಮತ್ತೆ ಅಣ್ಣ ಹೇಳ್ಬೇಡ, ಇದೆ ಓಡಾಡ್ಕೊಡುವೆ.
ಅಯ್ಯ ಅಲ್ಲಿ ಹೊಡಿತೀವಿ.
ಹಾ ಹಾ, ನಾನು ಮದುವೆ ಆಗ್ಲಿಲ್ಲ, ನೀ ಏನಾಗೋಕ್ ಮಾಡಿದೆ ನೋಡು.
ಹೋಲ್ ಬಿಡು ಹುಯಿಲ, ಮತ್ತೆ ನಿನ್ ಮದ್ವೆಗಿದ್ದೀವಿ ತಗೊಳಪ್ಪ.
ಹಂಗ
ಇದು ಸಣ್ಣ ಹಳ್ಳಕ್ ಬರಕತ್ರಿ, ಅದಕ್ಕೂ ಮೂರ್ ನಾಮ ಹಾಕಿ ಇದಕ್ಕೂ ಮೂರ್ ನಾಮ ಹಾಕಿ ಕಡೆಕ್ ಯಾವ್ದು ಗಂಟು ಬೀಳುತ್ತ ನೋಡು, ಚಲೋ ಇದ್ದದ್ ಕಟ್ಕೊಂಡ್ರಾತ್.
ಏನು ಓದರಾಕತ್ತಿ ಒಬ್ಳೆಯ?
ಏನಿಲ್ಲ, ನಮ್ಮ ಮನ್ಯಾಗ ಯಾರೂ ಇಲ್ಲ, ನಮ್ಮಪ್ಪ ಊರಿಗೆ ಹೋಗ್ಯಾನ.
ಹ್ಮ್, ಯಾ ಬರ್ಲ ರೊಟ್ಟಿ ಬಿಟ್ಟಿ ಎಲ್ಲ ಸೇರುದಿಲ್ವೇ ನಮಗೆ?
ಬದ್ನಿಕಾಯಿ ಮತ್ತೇನ್ ಬೇಕು ನಿಂಗೆ?
ನಮ್ಗೇನಿದ್ರು ಪಾಯಸ.
ಪಾಯಸ ಯಾವ್ದು?
ಹ್ಮ್,
ಬಿಸಿಬೇಳೆ ಪಾಯಸ ಬೇಕಾ?
ಹೊಂಬೆಸರು ಬೇಳೆ ಪಾಯಸ.
ಆಮ್ಯಾಗ ಯಾವ್ದದು ಶಾವಿಗೆ ಪಾಯಸ ಬೇಕಾ? ಯಾವ ಪಾಯಸ ಬೇಕು ನಿಂಗ?
ಹೊಂಬೆಸರು ಬೇಳೆ ಪಾಯಸ ಅಂತ ಹೇಳಿದೆ, ಮತ್ತೆ ಯಾವ ಪಾಯಸ ತಿಳಿಯುವುದಿಲ್ಲ ಅಲ್ಲ ನಿಮ್ಗೆಲ್ಲ?
ಆ ಯಾವ್ದು ನಂಗೆ ತಿಳಿಲಿಲ್ಲ.
ಈ ಕಡೆದೆಲ್ಲ ತಿಳಿಯುವುದಿಲ್ವೇ? ನಮ್ಮ ನಮ್ಮ ಕಡೆ ಎಲ್ಲ ಮಾಡ್ತಾ ಇರೋದು.
ನಮ್ಮ ಕಡೆ ನಮಗೆ ನಿಮಗೆ ತಿಳಿಯಲ್ಲ, ನಿಮ್ಮ ಕಡೆ ನನಗೆ ತಿಳಿಯಲ್ಲ.
ಹಾ, ಹಾಗಾದ್ರೆ ಇದೇ ಖುಷಿಯಲ್ಲಿ ಮಾಡೋಣ.
ಏನ್ ಮಾಡೋದು? ಏನ
ಕುಣಿಯೋಣ ಒಂದೇ ಮರೈತಿ ಒಂದು.
ಮತ್ತ ಮಾಡೋಣ ಅಂತ.
ಅಲ್ಲ, ನೀ ನಂಗೆ ನೀ ನೀ ನಂಗೆ ಮದುವೆ ಆಗ್ತಿದ್ರೆ?
ಮದುವೆ ಮದುವೆ ಹಾ ಹಾ ಆಗಣ.
ಹಾ. ಆಗೋಣ ಅಲ್ಲ, ವಿಚಾರ ಮಾಡೋಕ್ ಹೋಗ್ಬೇಡ.
ಹಾ. ಏ ಇಲ್ಲ ಇಲ್ಲ ಇಲ್ಲ, ನೀ ಬಾಯ್ ನಿನ್
ನನ್ನ ಮ್ಯಾಗ ನೀ ನನ್ನ ಮ್ಯಾಗ ಇಟ್- ಇಟ್ಕೊಳ್ಬೇಡ.
ಆಣಿ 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 ನಿನ್ ಮೇಲೆ ನನ್ನ ಮೇಲೆ ನಾ ಇಟ್ಕೊಂಡ್ರೆ ಗ್ಯಾರಂಟಿ ಇರಂಗಿಲ್ಲ.
ಆಣಿ ನಿನ್ ಮ್ಯಾಗ ಇಟ್- ಓ ಹಂಗೆ.
ಹಾ, ನಿನ್ ಮೇಲೆ ಇಟ್ರೆ ಗ್ಯಾರಂಟಿ ಇರ್ತಾವ.
ಬೇಡ, ನನ್ನ ಮ್ಯಾಗ ಬೇಡ, ಮತ್ ನಾನು ನೆಗ್ದು ಬಿದ್ದೋದ್ರೆ ನೀ ಕಡೆಕ್ ಮತ್ತೆ ಯಾರಿಗಾದ್ರೂ ನೋಡ್ಕೊಳ್ಳುವೆ.
ಯಾಕ ಏನಾತ? ನನ್ನ ಬಿಟ್ರೆ ನೀ ಎಲ್ಲಿ ಸಾಯ್ತಿದ್ದಿ? ನಾನು ತಗೊಂಡ ಸಾಯ್ತೀನಿ ನೀನು.
ಹೌದು, ಅದು ಕರೆನೇಯ.
ಹ್ಮ್ ಹಂಗಾರೆ ಶುರು ಮಾಡು.
ಹಾ, ಎತ್ತಂಗಾದ್ರೆ ಹಾ ಸ್ಟೆಪ್ ನಾಲ್ಕು.
ಏನ ಶುರು ಮಾಡು.
ಹಾ.